ನಮ್ಮ ಹೆಸರು ನಮ್ಮ ಹೆಸರು ಬಸವರಾಜು ಅಂತ. ಇಲ್ಲಿ ಪ್ರತಿ ವರ್ಷನೂ ಈ ತಾಯಿ ಬಳಿಗೆ ಯಾಕಪ್ಪ ಭಕ್ತಾದಿಗಳು ಪಾದಯಾತ್ರೆಗೆ ಬರ್ತಾರೆ ಅಂದ್ರೆ, ಇಲ್ಲಿ ಬಂದು ಈ ತಾಯಿ ದರ್ಶನ ಮಾ- ಮೊದಲನೇ ಪೂಜೆ ಈ ತಾಯಿಗೆ ಮಾಡ್ಬೇಕು. ಈ ಜಗನ್ಮಾತೆಯಿಂದಾನೇ ಎಲ್ಲ ಮುಂದೆ ನಡೆಯೋದು. ಇವಳು ಮೊದಲನೇ ಪೂಜೆ ಇವಳು ನಡೆಸ್ಕೊಂಡೆ ಬ- ಭಕ್ತಾದಿಗಳು ಪಾದಯಾತ್ರೆಗೆ ಹೋಯ್ತಾರೆ. ಯಾಕೆಪ್ಪ ಅಂತಂದ್ರೆ ಯಾರಿಗೂ ಏನು ಒಂದು ಕಡ್ಡಿ ಸಹಿತ ಮಾಡೋದಿಲ್ಲ. ಭಕ್ತಾದಿಗಳು ಸೀದಾ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಅವನ ದರ್ಶನ ಮಾಡೋಕೆ ಇದಾಗುತ್ತೆ ಅಂತಾನೆ ಇಲ್ಲಿ ಬರೋದು. ಇಲ್ಲಿ ಪ್ರತಿ ವರ್ಷ ಅಂತಾನೆ ಬ- ಸಾವಿರಾರು ಜನ. ಈ ಸಲ ಹೋದ ವರ್ಷಕ್ಕಿಂತನೂ ಈ ವರ್ಷ ಫುಲ್ ಜನ ಜಾಸ್ತಿ ಬಂದವ್ರೆ, ಒಂದ್ ಹತ್ತು ಸಾವಿರ ಜಾಸ್ತಿ ಜನ ಬಂದವ್ರೆ. ಬಂದು ಈ ಅಮ್ಮನಿಗೆಲ್ಲ ದರ್ಶನ ಮಾಡ್ಕೊಂಡು ಇಲ್ಲಿ ಪ್ರಸಾದ ಇದು ಇದನ್ನ ಮಾಡ್ಕೊಂಡು ಆ, ಹೋಗ ಹೊರಡ್ತವ್ರೆ. ನಿನ್ನೆ ಒಂದು ಐವತ್ ಸಾವಿರ ಜನ ಬಂದವ್ರೆ, ಐವತ್ ಸಾವಿರ ಜನ ಗಂಟನು ಬಂದವ್ರೆ. ಇವತ್ತು ಬೆಳಗ್ಗೆಯಿಂದನೂ ಬರ್ತಾವ್ರೆ ಭಕ್ತಾದಿಗಳು. ಇವತ್ತು ಒಂದ್ ಎರಡ್ ಸಾವಿರ ಜನ ಗಂಟ ಬರ್ತಾವ್ರೆ. ಇನ್ನು ಬರ್ತಾನೆ ಇರ್ತಾರೆ ಸಾಯಂಕಾಲದವರೆಗೂ. ಸಾಯಂಕಾಲದವರೆಗೂ ಬಂದು ಈ ಪ- ಏನೇ ಬಂದ್ರು ಈ ತಾಯಿನ ದರ್ಶನ ಮಾಡ್ಕೊಂಡೆ ಮುಂದಕ್ಕೆ ಹೋಗ್ಬೇಕು.
ಈಗ ಸಂಜೆವರೆಗೂ ಪ್ರಸಾದ ವ್ಯವಸ್ಥೆ ಇರುತ್ತೆ?
ಹಾ, ಮಾಡ್ತಾ ಇರ್ತೇವೆ. ಪ್ರಸಾದ ಬಂದವ್ರಿಗೆ ಪ್ರಸಾದ ಕೊಡ್ತಾ ಇರ್ತೀವಿ. ಹಾ, ಕೊಡ್ತಾ ಇರ್ತೀವಿ.
ಈಗ ಇವತ್ತು ಲಾಸ್ಟ್ ಜನ ಬರೋದು?
ಇಲ್ಲ, ಇವತ್ತು ಲಾಸ್ಟ್ ಬರ್ತಾ ಇರ್ತಾರೆ. ಆ, ನಾಳೆ ತರಳಿಗೆ ಬರ್ತಾರೆ. ಇವತ್ತು ಫುಲ್, ನಿನ್ನೆ ಫುಲ್ ಜನ, ಇವತ್ತು ಒಂದು ಬರ್ತಾ ಇರ್ತಾರೆ ಸಾಯಂಕಾಲದವರೆಗೂ. ಆಮೇಲೆ ನಾ- ನಾಳೆ ಆ, ಕಮ್ಮಿ ಜನ ಬರ್ತಾರೆ. ಹ್ಮ್.
ನಾಳೆ ಫುಲ್ ಬರ್ತಾರೆ.
ಆ, ನಾಳೆ ಕಮ್ಮಿ ಬರ್ತಾರೆ, ಕಮ್ಮಿ ಬರ್ತಾರೆ ನಾಳೆ ಲಾಸ್ಟ್. ಹ್ಮ್.
ಒಟ್ಟು ಎಷ್ಟು ದಿನ ಬರ್ತಾರೆ ಜನ ಪಾದಯಾತ್ರೆಗೆ? ಯಾವಾಗಿಂದ ಶುರುವಾಗಿ ಎಷ್ಟು ದಿನ ಹೋಗ್ತಾರೆ?
ಆ, ಒಂದು ಮೂ- ನಿನ್ನೆಯಿಂದ ಮೂರ್ ದಿನ, ಮೂರ್ ದಿನ ನಾಲ್ಕು ದಿನ ಓಡ್ತಾರೆ.
ನಾಲ್ಕು ದಿನ.
ಹ್ಮ್.
ಆ, ಒಟ್ಟು ನಿನ್ನೆ ಬಂದಿದ್ದಾರೆ, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ.
ಹಾ, ನಾಳೆ, ಹಾ.
ನಾಳೆ ಲಾಸ್ಟ್.
ಹಾ, ನಾಳೆ ಲಾಸ್ಟ್.
ಸರಿ.
ನಾ ಕುಡಿತೀನಿ, ನೀವು ಹೊರಗೆ ಬನ್ನಿ.
ಹೇಳಿ.
ಏಳಗಳ್ಳಿ ಶಿವಶರಣೆ ತಾಯಿ ಮುದ್ದಮ್ಮನ ಸನ್ನಿಧಾನಕ್ಕೆ ಮೊದಲೆಲ್ಲ ಇವತ್ತೆಲ್ಲ ಒಂದು ಐನೂರು ಜನ ಬರ್ತಿದ್ರು. ಆದ್ರೆ ಸ್ವಲ್ಪ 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 ಮುಂದೆ ಒಂದ್ ಸಾವಿರ ಎರಡು ಸಾವಿರ ಜನ, ಈಗ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಬರುತ್ತೆ ಇಲ್ಲಿಗೆ. ಎಷ್ಟೇ ಸ ಇಲ್ಲಿ ಎಷ್ಟೇ ಸಾವಿರ ಜನ ಬಂದ್ರು ಅನ್ನದಾಸೋಹ ಆನಂದವಾಗಿ ನಡೆಯುತ್ತೆ. ಇಲ್ಲಿ ಏನಕ್ಕೋಸ್ಕರ ಬರ್ತಾರೆ ಅಂದ್ರೆ ಆ ಶಿವಶರಣೆ ತಾಯಿ ಮುದ್ದಮ್ಮನ ಸನ್ನಿಧಾನದಲ್ಲಿ ಅವ್ರ ದರ್ಶನ ಮಾಡಿ ಅವಳಿಗೊಂದು ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಅವಳ ಕೈ ಮುಗಿದ್ಬಿಟ್ಟು ಹೋದ್ರೆ ಅವರು ಎಲ್ಲಿವರೆಗೂ ಹೋದ್ರೂ ಅವ್ರಿಗೆ ಸಕ್ಸಸ್ಸು.
ಹಾ ಪಾದಯಾತ್ರೆ ಮಾಡ್ಕೊಂಡು ಮಲೆ ಮಹದೇಶ್ವರ ಸ್ವಾಮಿ ದೇ- ಸನ್ನಿಧಾನಕ್ಕೆ ಹೋಗ್ತಾರೆ ಇಲ್ಲಿದ್ದ. ಅದೇ ಕಾರಣಕ್ಕೋಸ್ಕರ ಈ ಭಕ್ತಾದಿಗಳು ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಅನ್ನದೋಹಕ್ಕೂ ಸಹಾಯ ಮಾಡ್ತಾರೆ ಭಕ್ತಾದಿಗಳು. ಏನು ಏನ್ ಬೇಕು, ಅಕ್ಕಿ ಮೂಟೆ ಬೇಕೆ, ಬೆಲ್ಲದ ಮೂಟೆ ಬೇಕೆ, ಎಲೆ ಬೇಕೆ, ತರಕಾರಿ ಬೇಕೆ, ಏನ್ ತಂದು ಇಲ್ಲಿ ಅಡಗ್ತಾರೆ. ಆ ಮಾಡಿ ಇಲ್ಲಿ ಹಾಕ್ತಾರೆ. ಸಾವಿರಾರು ಜನ ನಿಂತ್ಕೊಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ತಾಯಿ ಮುದ್ದಮ್ಮ ಸನ್ನಿಧಾನಕ್ಕೆ ಬಂದೇ ಹೋಗ್ಬೇಕು. ಅದಕ್ಕೋಸ್ಕರ ಇಲ್ಲಿ ಬರೋದು, ಬಂದು ಇಲ್ಲಿ ಪಾದಯಾತ್ರೆಗೆ ಹೋಗೋದು ಅವ್ರು.